Hi friends, ಎಲ್ರಿಗೂ ಕೂಡ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ನಮ್ಮ SV Seva Tech YouTube ಚಾನಲ್ನ. ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ಓದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ನಲ್ಲ, vidyadhan schoolership ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ನಾನು ಹೇಳಿದ್ದೆ ಹೋದ ವಿಡಿಯೋದಲ್ಲಿ ನಿಮಗೆ ನೆಕ್ಸ್ಟು ಹೇಗೆ ರಿಜಿಸ್ಟ್ರ್ ಮಾಡೋದು ಅಂತ, ಒಂದು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೇಗೆ ಅರ್ಜಿಯನ್ನು ಸಲ್ಲಿಸೋದು ಅಂತ ನಾವಿವಾಗ ತಿಳಿಸ್ಕೊಡೋಣ. ಫಸ್ಟ್ ನಾವು ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು vidyadhan schoolership 2025 ಅಂತೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಮೊದಲನೇದೊಂದು Website Link ಬರುತ್ತೆ. ಈ ಲಿಂಕ್ ಏನಾದರೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಾನು ನನ್ನ ವಿಡಿಯೋದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಯೂ ಕೂಡ ನೀವು ಕ್ಲಿಕ್ ಮಾಡೋದ್ರ ಮುಖ ಅಪ್ಲೈ ಮಾಡ್ಬೋದು. ನಾವು ಇಲ್ಲಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡೋಣ. ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಸಾಕಷ್ಟು ಬೇರೆ ಬೇರೆ ರಾಜ್ಯಗಳು ಕೂಡ ಇರುತ್ತೆ. ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಈ ಒಂದು schoolership ಇರುತ್ತೆ ಅಂತೇಳಿ. ನಾವಿಲ್ಲಿ ಕೆಳಗಡೆ ಬಂದ ಮೇಲೆ ಇಲ್ಲಿ ಸಾಕಷ್ಟು ರಾಜ್ಯಗಳ ಒಂದು ಲಿಂಕ್ ಇರುತ್ತೆ. ಅದರಲ್ಲಿ ನಮ್ಮ ಕರ್ನಾಟಕ ಅಂತೇಳಿ ಒಂದು ಹೆಸರಿರುತ್ತೆ. ಅದ್ರ ಮೇಲೆ ನೀವು ಕರ್ನಾಟಕ 11th program 2025 ಅಂತ, ಅದಾದಮೇಲೆ ಬ್ರ್ಯಾಕೆಟಲ್ಲಿ ಕೊಟ್ಟಿರ್ತಾನೆ ಕರ್ನಾಟಕ ವಿದ್ಯಾರ್ಥಿಗಳು ಇಲ್ಲಿ ಕ್ಲಿಕ್ ಮಾಡಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸಾಕಷ್ಟು schoolership ಬಗ್ಗೆ ಎಲ್ಲ ಮಾಹಿತಿಯನ್ನು ಇಲ್ಲಿ ಕೊಟ್ಟಿರ್ತಾನೆ, ನೀವು ಓದ್ಕೋಬೋದು. ನಾನೊಂದು ಸತಿ ಈ ಒಂದು ಮಾಹಿತಿ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಸಣ್ಣದಾಗಿ. ಈ ಒಂದು schoolership ಮತ್ತು ಫಸ್ಟ್ PUC ಮತ್ತು ಸೆಕೆಂಡ್ PUC ಏನಾದರೂ ಆ ಮಗುಗೆ ಓದೋಕ್ಕೆ ಈಗ ಶುರು ಮಾಡಿ SSLC ಮೇಲೆ ಈ ಒಂದು schoolership ನ ಅಪ್ಲೈ ಮಾಡಿದರೆ ಆ ಮಗುಗೆ ಫಸ್ಟ್ PUC ಮತ್ತು ಸೆಕೆಂಡ್ PUC maximum 10,000ವನ್ನು ಕೊಡ್ತಾರೆ. ಅದೇ ರೀತಿ ಬೇರೆ ಬೇರೆ ಒಂದು ಫಸ್ಟ್ PUC second PUCನ ಮುಗಿಸಿ ಅವರು ಡಿಗ್ರಿಗೆ ಏನಾರು ಅಪ್ಲೈ ಮಾಡಿದರೆ 10,000ದಿಂದ 50,000ದವರೆಗೂ ಕೂಡ ಕೊಡೋ ಒಂದು ಚಾನ್ಸಸ್ ಇರುತ್ತೆ. ಡಿಗ್ರಿ ಮುಗಿಸಿ ನೆಕ್ಸ್ಟ್ ಅವ್ರು ಏನಾದರೂ ಅಪ್ಲೈ ಮಾಡಿದ್ರೆ ಅವರಿಗೆ 10,000ದಿಂದ 75,000ವರೆಗೂ ಕೂಡ ಈ ಒಂದು vidyadhan schoolership ನ ಅವರು ಏನು ನಾನು ಹೇಳಿದ್ನಲ್ಲ SDF Sarojini Damodar foundation ವತಿಯಿಂದ ಈ ಒಂದು schoolership ನ ಅವರು ಕೊಡ್ತಾರೆ. ಎಲ್ಲ ರಾಜ್ಯಗಳಿಗೂ 21 ರಾಜ್ಯಗಳಿಗೂ ಕೂಡ ಕೊಡ್ತಾರೆ. ಅವರು ಕೆಲವೊಂದು ಲಿಂಕುಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಅದಾದಮೇಲೆ ಕೆಲವೊಂದು ಡೇಟ್ಸ್ನು ಕೂಡ ಕೊಟ್ಟಿದ್ದಾರೆ. ಜುಲೈ 9ನೇ ತಾರೀಕು ನಮ್ಮ ಕರ್ನಾಟಕದಲ್ಲಿ ಅಪ್ಲೈ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಅವ್ರಿಗೊಂದು ಆನ್ಲೈನ್ ಟೆಸ್ಟ್ ಇರುತ್ತೆ ಜುಲೈ 27ನೇ ತಾರೀಕು. ಅದೇ ರೀತಿ ಆಗಸ್ಟ್ 9ರಿಂದ ಆಗಸ್ಟ್ 24ನೇ ತಾರೀಕು ಒಳಗಡೆ ಅವರಿಗೆ ಒಂದು ಇಂಟರ್ವ್ಯೂವನ್ನು ಕರೀತಾರೆ. ಅವರು ನೀವು ಜಿಮೇಲ್ನ ನೀವು ಆವಾಗವಾಗ ರೆಗ್ಯುಲರಾಗಿ ಚೆಕ್ ಮಾಡ್ತಾಯಿದ್ರೆ ಅವರು ನಿಮಗೆ ಫರ್ದರ್ ಇನ್ಫಾರ್ಮೇಷನ್ನ ಅಪ್ಲೈ ಮಾಡಿದ ಮೇಲೆ ನಿಮಗೆ ಒಂದು ಮೇಲಿಗೆ ಅವರು ನಿಮಗೆ ಕಳಿಸ್ತಾ ಇರ್ತಾರೆ. ಒಂದು ಎಲ್ಲ ಅಪ್ಲೈ ಮಾಡಿದ ಮೇಲೆ ಎಲ್ಲ ಡೀಟೇಲ್ಸ್ನ ಅವರು ನಿಮ್ಮ ಮೇಲ್ ಐಡಿಗೆ ಅವರು ಕಳಿಸ್ತಾ ಇರ್ತಾರೆ. ಅದಾದಮೇಲೆ ಕೆಳಗಡೆ ನೀವು ಡಾಕ್ಯುಮೆಂಟ್ಸ್ಗಳನ್ನು ಬಗ್ಗೆ ಕೊಟ್ಟಿದ್ದಾರೆ.
ಇಲ್ಲಿ ನೀವು SSLC marks card ಮತ್ತು CBSE ಆಗಿರಲಿ, ICSE ಆಗಿರಲಿ ಮತ್ತು ಸ್ಟೇಟ್ ಬೋರ್ಡ್ ಆಗಿರಲಿ, ನೀವು ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಒಂದು ಫೋಟೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ ಮತ್ತು ಮಗುವಿನ ಜಿಮೇಲ್ ID ಕಡ್ಡಾಯವಾಗಿ ಬೇಕಾಗುತ್ತೆ. ಮಗುವಿನ ಜಿಮೇಲ್ ID ಏನಾದರೂ ಇಲ್ಲ ಅಂದರೆ ನೀವು ಕ್ರಿಯೇಟ್ ಮಾಡಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಕೆಳಗಡೆ ಕೊಟ್ಟಿದ್ದಾರೆ ಒಂದು ಹೆಲ್ಪ್ಲೈನು ಕಾಂಟ್ಯಾಕ್ಟ್ ಡೀಟೇಲ್ಸ್ನ, ಅವರೊಂದು ಮೇಲ್ IDನೂ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ನೀವು ಮೇಲ್ ಮಾಡೋದ್ರ ಮುಖಾಂತರ ಕೂಡ ಈ ಒಂದು vidyadhan schoolership ಬಗ್ಗೆ ನೀವು ಎಲ್ಲ ಮಾಹಿತಿಯನ್ನು ಪಡಿಬೋದು. ಹಾಗೆ ಒಂದು ಟೋಲ್ ಫ್ರೀ ನಂಬರ್ನು ಕೂಡ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಇಲ್ಲಿ ಆದರೂ ಆ ಒಂದು ಟೋಲ್ ಫ್ರೀ ನಂಬರ್ಗೂ ಕೂಡ ಫೋನ್ ಮಾಡಿ ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಪಡಿಬೋದು. ನೀವು ಕೆಳಗಡೆ ಬಂದರೆ ನಾವು ಇಲ್ಲಿ ಕರ್ನಾಟಕದ ನಾನು ಓಪನ್ ಮಾಡಿರೋದು, ಇಲ್ಲಿ ಬೇರೆ ಬೇರೆ ರಾಜ್ಯ ಇರುತ್ತೆ. ನೀವು ಕರ್ನಾಟಕದ್ದೇ ಓಪನ್ ಮಾಡಿ ನೀವು ಅಪ್ಲೈ now ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮಗುವಿನ ನೇಮನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಮಗುವಿನ ಫಸ್ಟ್ ನೇಮು ಮತ್ತು ಮಗುವಿನ ಲಾಸ್ಟ್ ನೇಮನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ ಇಲ್ಲಿ. ಅದಾದಮೇಲೆ ಮೇಲ್ ID ಇರುತ್ತೆ. ನೀವು ಮೇಲ್ IDನ ಕ್ರಿಯೇಟ್ ಮಾಡಿದಾಗ ಏನಾದರೂ ABCD@123 at A ಅಲ್ಲ ABCD123@gmail.com ಅಂತ ನೀವೇನಾದರೂ ಟೈಪ್ ಒಂದು ಜಿಮೇಲ್ IDನ ಮಗುದಲ್ಲಿ ಕ್ರಿಯೇಟ್ ಮಾಡಿದ್ದೀರಾ ಅಂತ ತಿಳ್ಕೊಳ್ಳೋಣ. ಅವರಿಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ, arun.kumar@gmail.com ಅಂತ ಇಲ್ಲಿ ಒಂದು ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ. ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನೀವು ಏನನ್ನ ಬರೀ ಎಂಟರ್ ಮಾಡಬೇಕು ಅಂದರೆ arun.kumar ಅಷ್ಟೇನ ಎಂಟರ್ ಮಾಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಅಟ್ಟಿನ ಮುಂದೆ ಏನಿರುತ್ತೋ ಅಷ್ಟನ್ನು ಮಾತ್ರ ನಾವಿಲ್ಲಿ ಎಂಟರ್ನ ಮಾಡಬೇಕಾಗುತ್ತೆ ಜಿಮೇಲ್ ಆಪ್ಷನಲ್ಲಿ. ಅದಾದಮೇಲೆ ಕೆಳಗಡೆ ಇಲ್ಲಿ ಸೆಲೆಕ್ಟ್ ಇಮೇಲ್ ಡೊಮೈನ್ ಅಂತ ಇರುತ್ತೆ. ನೀವು ಡ್ರಾಪ್ ಡೌನ್ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ gmail.com, yahoo.com, @hotmail.com ಇದೆಲ್ಲ ಇರುತ್ತೆ. ನೀವು ಯಾವುದನ್ನು ಕ್ರಿಯೇಟ್ ಮಾಡ್ತೀರೋ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಿ ಇಷ್ಟನ್ನು ಮಾತ್ರ ನೀವು ಟೈಪ್ ಮಾಡಬೇಕಾಗುತ್ತೆ. ಅಟ್ಟಿಗಿನ ಮುಂಚೆ ಏನು ಇರುತ್ತೋ ನೀವು ಏನು ಮಗುವಿನ ಹೆಸರು ಏನು ಕೊಟ್ಟಿರ್ತೀರ ಮತ್ತು ನಂಬರ್ಸ್ ಏನು ಕೊಟ್ಟಿರ್ತೀರ ಅಷ್ಟು ಮಾತ್ರ ಟೈಪ್ ಮಾಡಿ ಅಟ್ ಮುಂದೆ ನೀವು ಹಾಕಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಪಾಸ್ವರ್ಡ್ನ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಏನು ABCD@123ನೋ, ಮಗುವಿನ ಹೆಸರು @123ನೋ, ಈ ರೀತಿ ನೀವು ಮಗುವಿನ ಫಸ್ಟ್ ಮೊದಲನೇ ಅಕ್ಷರನ ಕ್ಯಾಪಿಟಲ್ ಕೊಟ್ಟು ಅದಾದಮೇಲೆ ನ್ಯೂಮರಿಕಲ್ ಸಿಂಬಲ್ ಅಟ್ ಹ್ಯಾಶ್ ಸ್ಟಾರ್ ಈ ಥರ ಏನಾದ್ರು ಕೊಟ್ಟು ನೀವು ಹಾಕ್ಬಿಟ್ಟು ಇಲ್ಲಿ ಟೈಪ್ ಮಾಡಿ ಇಲ್ಲೂ ಕೂಡ ಅದನ್ನೇ ಕನ್ಫರ್ಮೇಷನ್ ಮಾಡಿ ನೀವು ರಿಜಿಸ್ಟ್ರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದೆಲ್ಲ ಫಿಲ್ ಮಾಡಿ ರಿಜಿಸ್ಟ್ರ್ ಮೇಲೆ ಕ್ಲಿಕ್ ಮಾಡಿದಾಗ ಯಾವ ರೀತಿ ಓಪನ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಇವಾಗ ಎಲ್ಲ ಟೈಪ್ ಮಾಡಿದ್ದೀನಿ, ರಿಜಿಸ್ಟ್ರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ರಿಜಿಸ್ಟ್ರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ನಮ್ಮ ಜಿಮೇಲ್ IDಗೆ ಅದು ಸೆಂಡ್ ಆಗಿರುತ್ತೆ. ಆಕ್ಟಿವ್ ಲಿಂಕ್ ಏನು ಅವರೊಂದು ಆಕ್ಟಿವ್ ಜಿಮೇಲ್ಗೆ ಆಕ್ಟಿವ್ ಲಿಂಕ್ ಮೇಲೆ ಕೊಟ್ಟಿರ್ತಾರೆ. ನಾವು ಅಲ್ಲೋಗಿ ಲಿಂಕನ್ನು ಆಕ್ಟಿವ್ ಮಾಡಬೇಕಾಗುತ್ತೆ. ಯಾವ ರೀತಿ ಅಂತ ನಾನು ಈಗ ನಾನು ಏನು ಜಿಮೇಲ್ IDನ ಸ್ಟೂಡೆಂಟ್ ಜಿಮೇಲ್ IDನ ಕೊಟ್ಟಿದ್ನೋ ಆ ಒಂದು ಜಿಮೇಲ್ IDಗೆ ಅವರು ಒಂದು ಆಕ್ಟಿವೇಶನ್ vidyadhan ಅಂತೇಳಿ ಇಲ್ಲೊಂದು ಮೇಲ್ ಬಂದಿರುತ್ತೆ. ನೀವು ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಇಲ್ಲಿ ತೋರಿಸ್ತಾ ಇದ್ದಾರೆ ಕ್ಲಿಕ್ here ಅಂತೇಳಿ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಜಿಮೇಲಲ್ಲಿ ಅಕೌಂಟ್ is activated, account ಈಗ ಆಕ್ಟಿವೇಟೆಡ್ ಆಯ್ತು ಇವಾಗ ಅವ್ರದ್ದು. ಈಗ ನಾವು ಜಿಮೇಲ್ ID ಏನು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿದ್ದೀವಿ ಅದನ್ನು ಹಾಕಿ ನಾವು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಲಾಗಿನ್ ಓಪನ್ ಆಗುತ್ತೆ. ನಾವಿಲ್ಲಿ ಕೆಲವೊಂದು ಬೇರೆ ಬೇರೆ ಸ್ಟೇಟ್ಗಳನ್ನು ಇಲ್ಲಿ ತೋರಿಸ್ತಾ ಇರುತ್ತೆ. ನಾವಿಲ್ಲಿ ಕರ್ನಾಟಕವನ್ನು ಆಯ್ಕೆ ಮಾಡಬೇಕಾಗುತ್ತೆ. ಇಲ್ಲಿ ಸ್ಟೇಟ್ಗಳನ್ನು ಕೊಟ್ಟಿರ್ತಾರೆ, ನೀವು ನೋಡಬೇಕಾಗುತ್ತೆ. ಇಲ್ಲಿ ಕರ್ನಾಟಕ 12th program 11th program 25 ಅಂತ ಇದೆ. ಇಲ್ಲಿ ನೋಡಿ, ರಿಜಿಸ್ಟ್ರೇಷನ್ ಓಪನ್. ನಾವು ಇವತ್ತು 19th ಏನು 19 ಮೇಯಿಂದ ಇದು ರಿಜಿಸ್ಟ್ರೇಷನ್ ಓಪನ್ ಆಗಿದೆ. ಲಾಸ್ಟ್ ಡೇಟು ಜುಲೈ 9 ಅಂತ ಅವರೇ ತೋರಿಸ್ತಾ ಇದ್ದಾರೆ ನಿಮಗೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿದೆ ನೋಡಿ, ಜುಲೈ 9 ಲಾಸ್ಟ್ ಡೇಟ್ ಆಗಿರುತ್ತೆ. ಅದೇ ಇದು ಮೇ 19ನೇ ತಾರೀಕಿಂದ ಓಪನ್ ಇದೆ. ಇಲ್ಲಿ ನಿಮಗೆ ಕೆಲವೊಂದು ಇಂಪಾರ್ಟೆಂಟ್ ಡೇಟ್ಸನ್ನು ಕೊಡ್ತಾ ಇದ್ದಾನೆ, ನೀವು ಇಲ್ಲಿ ನೋಡ್ಕೋಬೋದು. ನಾನು ಹೋದ ವಿಡಿಯೋದಲ್ಲಿ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ, ಆ ವಿಡಿಯೋದ ಮುಖಾಂತರನೂ ಕೂಡ ನೀವು ತಿಳ್ಕೊಬೋದು. ಇಲ್ಲಿ 27 ಜುಲೈ 25 ಸ್ಕ್ರೀನ್ ಟೆಸ್ಟಿಂಗ್ ಇರುತ್ತೆ ಅವರ ಮಗುವಿಗೆ. ಅದಾದಮೇಲೆ 9th ಆಗಸ್ಟಿಂದ 24th August ಒಳಗಡೆ ಯಾವುದಾದ್ರೂ ಒಂದು ದಿನ ಅವರಿಗೆ ಸಂದರ್ಶನ ಇಂಟರ್ವ್ಯೂ ಇರುತ್ತೆ. ಮತ್ತು ಲೊಕೇಶನ್ ಮತ್ತು ಡೇಟನ್ನು ಆ ಮಗುವಿಗೆ ಅವರು ತಿಳಿಸ್ತಾರೆ ಮೇಲ್ ಮುಖಾಂತರ. ಹಾಗಾಗಿ ಇದು ಒಂದು ಜೆನ್ಯೂನ್ ಆಗಿರುವಂಥ schoolership ಆಗಿರುತ್ತೆ. ಏನು ಸರೋಜಿನಿ ದಾಮೋದರನ್ ಫೌಂಡೇಶನ್ ವತಿಯಿಂದ ಈ ಒಂದು schoolership ನ ಕೊಡ್ತಾ ಇರ್ತಾರೆ. 1999ರಿಂದ ಇಲ್ಲಿಯವರೆಗೂ ಕೂಡ ಅವರು ಈ ಒಂದು ಫೌಂಡೇಶನ್ ವತಿಯಿಂದ 90% ಮೇಲ್ ಬಂದಿರುವಂಥ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಇದು ಒಂದು ಫೌಂಡೇಶನ್ ವತಿಯಿಂದ ಈ ಒಂದು schoolership ನ ಕೊಡ್ತಾ ಇದ್ದಾರೆ. ನಾವಿವಾಗ ಯಾವ ರೀತಿ ಮುಂದಕ್ಕೆ ಅರ್ಜಿ ಸಲ್ಲಿಸೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಕರ್ನಾಟಕದ 11th program 25 ಮೇಲೆ ನೀವು ಬೇರೆ ಬೇರೆ ಸ್ಟೇಟ್ ಇದೆ, ನೀವು ಕರೆಕ್ಟಾಗಿ ಸರ್ಚ್ ಮಾಡಿ ನೀವು ಕರ್ನಾಟಕದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅಪ್ಲೈ now ಮೇಲೆ ಕ್ಲಿಕ್ ಮಾಡಿ. ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ನಮಗೆ ಆ ಮಗುವಿನ ಹೆಸರನ್ನು ತೋರಿಸ್ತಾ ಇರುತ್ತೆ. ನಾವೇನು ಇದನ್ನು ಟೈಪ್ ಮಾಡಿರ್ತೀವಿ ಅದನ್ನು. ಹಾಗಾಗಿ ಈಗ ನಾವು ಕೆಳಗಡೆ ಒಂದೊಂದನ್ನೇ ನಾವು ಇಲ್ಲಿ ಚೆಕ್ ಮಾಡ್ತಾ ಹೋಗಬೇಕಾಗುತ್ತೆ. ನಾವು ಇವಾಗ ಇಂಟರ್ವ್ಯೂ ಪ್ಲೇಸ್ ಏನು ಸೆಲೆಕ್ಟ್ ಮಾಡ್ತೀರಾ ಅಂತ ತೋರಿಸುತ್ತೆ. ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಜೆಂಡರ್ನ ಕೇಳುತ್ತೆ, ಜೆಂಡರ್ನ ಸೆಲೆಕ್ಟ್ ಮಾಡಿ. ಆಮೇಲೆ ಡೇಟ್ ಆಫ್ ಬರ್ತನ್ನು ನಾವು ಹಾಕಬೇಕಾಗುತ್ತೆ. ಫಿಸಿಕಲಿ ಚಾಲೆಂಜ್ ಇದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಕೊಡಿ. ಎಸ್ ಇದ್ದರೆ ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನು ಇಲ್ಲಿ ಕೇಳುತ್ತೆ, ನೀವು ಅದನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ನಾನು ನೋ ಕೊಡ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಈ ಕಡೆ ಬಂದರೆ ನಾವು ನೇಮ್, ಸ್ಟೂಡೆಂಟ್ ನೇಮ್ನ ಕೇಳುತ್ತೆ, ಪರ್ಸನಲ್ ಮೊಬೈಲ್ ನಂಬರ್ನ ಕೇಳುತ್ತೆ. ವಾಟ್ಸಪ್ ನಂಬರು ಮತ್ತು ಪರ್ಸನಲ್ ನಂಬರ್ ಎರಡೂ ಸೇಮ್ ಇದ್ದರೆ ಎಸ್ ಕೊಡಿ, ಇಲ್ಲ ಬೇರೆ ಇದ್ದರೆ ನೋ ಕೊಡಿ. ಅದೇ ಹೋಮ್ ಆಲ್ಟ್ರೇಟ್ ಮೊಬೈಲ್ ನಂಬರ್ ಇದ್ದರೆ ಹಾಕಿ, ಇಲ್ಲ ಅಂದರೆ ಇಲ್ಲ. ಅದೇ ರೀತಿ ಒಂದು ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಈಗಿರುವಂಥ ಅಡ್ರೆಸ್ ಎರಡೂ ಕೂಡ ಸೇಮ್ ಇದ್ದರೆ ಸೇಮ್ ಕೊಡಿ, ಇಲ್ಲಾಂದರೆ ಬೇರೆ ಬೇರೆ ಟೈಪನ್ನು ಮಾಡಿ. ಅದಾದಮೇಲೆ ನಾವು ಕೆಳಗಡೆ ಬಂದರೆ ಪೇರೆಂಟ್ ಫಾದರ್ ಆ್ಯಂಡ್ ಮದರ್ ಡೀಟೇಲ್ಸ್ನ ಕೇಳುತ್ತೆ. ಫಾದರ್ ನೇಮ್ ಮತ್ತು mobile number, mother name, mobile number, occupation, ಫಾದರ್ದು ಏನು ಅವರು ಕೆಲಸ ಮಾಡ್ತಾರೆ ಅದನ್ನು ಕೇಳುತ್ತೆ. ಅವರ ಎಜುಕೇಷನ್ ಏನು ಅಂತ ಕೇಳುತ್ತೆ. ಇಲ್ಲಿ ಮದರ್ದು ಕೂಡ ಸೇಮ್ ಆಕ್ಯುಪೇಷನ್ ಏನು ಅವರು, ಆಮೇಲೆ ಅವರ ಎಜುಕೇಷನನ್ನು ಕೇಳುತ್ತೆ. ಆಮೇಲೆ ಕೆಳಗಡೆ ಬಂದರೆ ನಾವು ಇಲ್ಲಿ 10th ಬಗ್ಗೆ ಇಲ್ಲಿ ಡೀಟೇಲ್ಸನ್ನು ಕೇಳುತ್ತೆ. ಅವರು ಯಾವ ಇನ್ಸ್ಟಿಟ್ಯೂಟಲ್ಲಿ ಆ 10ತನ್ನು ಮುಗಿಸಿದ್ರು. ಅದಾದಮೇಲೆ ಪಾಸಿಂಗ್ ಇಯರ್ನ ಕೇಳುತ್ತೆ. ಇಲ್ಲಿ ಬೋರ್ಡು CBSEನೋ ಸ್ಟೇಟು ICSEನ ಅಂತೇಳಿ ಕರ್ನಾಟಕ ಸ್ಟೇಟ್ ಬೋರ್ಡು ಅಂತ ಇದೆ, ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಥವಾ CBSE ಇದ್ದರೆ CBSEನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸ್ಕೂಲ್ ಟೈಪ್ ಏನು, ಗೌರ್ಮೆಂಟು, ಗೌರ್ಮೆಂಟ್ ಏಡೆಡ್, ಪ್ರೈವೇಟ್ ಸ್ಕೂಲ ಅಂತೇಳಿ ಇಲ್ಲಿ ನೀವು ಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಈ ಕಡೆ ಬಂದರೆ ಮೀಡಿಯಮ್, ಯಾವ ಮೀಡಿಯಮಲ್ಲಿ ಆ ಒಂದು SSLCಯನ್ನು ಓದಿದ್ದಾರೆ, ಇಂಗ್ಲೀಷ್, ಹಿಂದಿ, ಕನ್ನಡ ಒಂದು ಲ್ಯಾಂಗ್ವೇಜಲ್ಲಿ ಓದಿದ್ದಾರೆ ಅಂತ ಅದು ಕೇಳುತ್ತೆ. ಅದಾದಮೇಲೆ ಗ್ರೇಡ್ ಎಷ್ಟು ನೀವು ಪರ್ಸಂಟೇಜ್ ಗ್ರೇಡನ್ನು ಹಾಕಬೇಕಾಗುತ್ತೆ ಇಲ್ಲಿ ನೀವು. ಅದಾದಮೇಲೆ ನೀವೇನಾದರೂ PUC ಇದ್ದರೆ ನೀವು PUC ಬಗ್ಗೆ ನೀವು ಇಲ್ಲಿ ಡೀಟೇಲ್ಸ್ನ ಹಾಕಬೇಕಾಗುತ್ತೆ ಇಲ್ಲಿ ಅದು ಕೂಡ. ಆಮೇಲೆ ಕಾಲೇಜ್ ಅಡ್ರೆಸ್ಸು ಮತ್ತು ಇದನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಫ್ಯಾಮಿಲಿ ಇನ್ಕಮ್ ಏನು 2 ಲಕ್ಷದ ಒಳಗಡೆ ಇರಬೇಕು ಅಂತ ಹೇಳಿದ್ನಲ್ಲ, ಆ ಇನ್ಕಮ್ ಇನ್ಕಮ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ family member receiving Vidyadhan scholarship, ನೀವೇನಾದರೂ ಬೇರೆ ಈ ವಿದ್ಯಾಧನ್ ಸ್ಕಾಲರ್ಶಿಪ್ನ ರಿಸೀವ್ ಮಾಡಿದ್ದೀರಾ, ಯಾರಾದರೂ ತೊಗೊಂಡಿದ್ದಾರಾ ಅಂತ ಕೇಳುತ್ತೆ. ಎಸ್ ಆರ್ ನೋ ಕೊಡಬೇಕಾಗುತ್ತೆ ನೀವಿಲ್ಲಿ. ಅಂದ ಅದರ್ ಡೀಟೇಲ್ಸ್, ನೀವೇನಾದರೂ ಎಕ್ಸಿಕ್ಯೂಟಿವ್ ಆಕ್ಟಿವಿಟೀಸ್ ಏನಾದರೂ ಇದ್ದರೆ ನೀವಿಲ್ಲಿ ಅಚೀವ್ಮೆಂಟ್ ಬಗ್ಗೆ, ಹ್ಯಾಬೀಸ್ ಬಗ್ಗೆ ನೀವಿಲ್ಲಿ ಫಿಲ್ ಮಾಡಬೇಕಾಗುತ್ತೆ. ನಿಮ್ಮದೇನಾದರೂ ಹ್ಯಾಬೀಸ್ ಬಗ್ಗೆ ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಆಮೇಲೆ ಅಚೀವ್ಮೆಂಟ್ಸ್ ಏನಾದರೂ ಮಾಡಿದರೂ ಕೂಡ ನೀವಿಲ್ಲಿ ಅಚೀವ್ಮೆಂಟ್ಸ್ನ ಫಿಲ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅಡಿಷನಲ್ ಇನ್ಫಾರ್ಮೇಷನ್ನ ನಾವು ಕೇಳೋದಾದರೆ ಇಲ್ಲಿ ಅಡಿಷನಲ್ ಇನ್ಫಾರ್ಮೇಷನ್ನ ಕೇಳುತ್ತಿಲ್ಲಿ ಕೆಲವೊಂದು. ಅದಾದಮೇಲೆ do you about, ನೀವೇನು ಈ ಒಂದು ವಿದ್ಯಾಧನ ಸ್ಕಾಲರ್ಶಿಪ್ನ ಎಲ್ಲಿ ಕೇಳಿದ್ರಿ ಅನ್ನೋದ್ರ ಬಗ್ಗೆ ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನ್ಯೂಸ್ ಪೇಪರಲ್ಲಿ, ಸ್ಕೂಲ್ ಟೀಚರ್ ಏನಾದರೂ ಹೇಳಿದ್ರಾ, ಸೋಷಿಯಲ್ ಮೀಡ್ಯಾಗಳಲ್ಲಿ ಏನಾದರೂ ಹೇಳಿದ್ರಾ ಅಂತೇಳಿ ಈ ಒಂದು ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಕೆಳಗಡೆ ಬಂದರೆ ಎಲ್ಲ ಒಂದು ಇಲ್ಲಿ 10th marks card, photograph, ಒಂದು ಫೋಟೋ, ಇನ್ಕಮ್ ಸರ್ಟಿಫಿಕೇಟ್ ಮ್ಯಾಂಡೇಟ್ರಿಯಾಗಿ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಈ ಎಲ್ಲ ಫಿಲ್ ಮಾಡಿದ ನಾವು ಇಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನಾನಿವಾಗ ನಿಮ್ಮ ಎಲ್ಲರೂ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿ ಎಲ್ಲ ಡೀಟೇಲ್ಸ್ನ ನಾನು ಏನು ಹೇಳಿದ್ನೆ ಆ ರೀತಿಯಾಗಿ ನಾನು ಎಲ್ಲ ಡೀಟೇಲ್ಸ್ನು ಕೂಡ ಇಲ್ಲಿ ಫಿಲ್ ಮಾಡ್ತಾ ಹೋಗಿದ್ದೀನಿ. ನೀವು ಕೂಡ ತುಂಬ ಈಸಿ ಇದೆ, ನಿಧಾನಕ್ಕೆ ನೀವು ಫಿಲ್ ಮಾಡಿ ಅಗ್ರಿ ಮೇಲೆ ನೀವು ಕ್ಲಿಕ್ ಮಾಡಿ ಇದನ್ನು ಓದ್ಬಿಟ್ಟು ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿ ನೀವು ಎಲ್ಲ ಮ್ಯಾಂಡೇಟ್ರಿ ಇರೋ ಅಂಥ ಫಿಲ್ನ ಮಾಡಿ ನೀವು ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಮೇಲೆ ನನ್ನ ಒಂದು ಇದು ಸಬ್ಮಿಟ್ ಆಯಿತು. ಈ ರೀತಿ ಸಬ್ಮಿಟ್ ಆದಮೇಲೆ ನೀವು ಕೆಳಗಡೆ ಬರಬೇಕು. ಈಗ ನಮಗೆ ಒಂದು ಮ್ಯಾಂಡೇಟ್ರಿ ಇರೋ ಅಂಥದ್ದು ನಾವೀಗ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿಲ್ಲ. ಈ ರೀತಿ ನಾವು ಸಬ್ಮಿಟ್ ಕೊಟ್ಮೇಲೆ ಈ ರೀತಿಯಾಗಿ ನಮಗೆ ಅಪ್ಲಿಕೇಶನ್ ಓಪನ್ ಆಯಿತು. ನಾವೀಗ ಮ್ಯಾಂಡೇಟ್ರಿ ಇರುವಂಥ ಡಾಕ್ಯುಮೆಂಟ್ಸ್ನ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ student documents, add new documents ಅಂತ ಇರುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನೀವು ಫಸ್ಟ್ ಇಲ್ಲಿ ಯಾವುದನ್ನು ನೀವು ಸೆಲೆಕ್ಟ್ ಮಾಡ್ತೀರಾ, ಫೋಟೋನ ಸೆಲೆಕ್ಟ್ ಮಾಡಿದ್ರೆ ನೀವು ಫೋಟೋನ ಇಲ್ಲಿ ಚೂಸ್ ಬೈ ಮೇಲೆ ಕ್ಲಿಕ್ ಮಾಡಿ ಫೋಟೋನ ಅಪ್ಲೋಡ್ ಮಾಡಿ. ನೀವು ಫೋಟೋನ ಅಪ್ಲೋಡ್ ಮಾಡಿರಬೇಕಾಗುತ್ತೆ. ಅದಾದಮೇಲೆ ಮತ್ತೆ ನೀವು ಯಾವ ಡಾಕ್ಯುಮೆಂಟ್ಸನ್ನು, ನಾನು 10th marks ಕಾರ್ಡನ್ನ ಸೆಲೆಕ್ಟ್ ಮಾಡ್ತೀನಿ. ಆ 10th marks ಕಾರ್ಡನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವು ನೆಕ್ಸ್ಟ್ ಯಾವ ಡಾಕ್ಯುಮೆಂಟ್ಸ್ ಅಂದರೆ ನಾನು ಇನ್ಕಮ್ ಸರ್ಟಿಫಿಕೇಟ್ನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಇಷ್ಟು ಆದಮೇಲೆ 3 ಡಾಕ್ಯುಮೆಂಟ್ಸ್ ಮ್ಯಾಂಡೇಟ್ರಿ ಇರುತ್ತೆ. ಇಲ್ಲಿ ಹೋಗಿ 12th ಇದ್ದರೆ ನೀವು ಏನಾದರೂ 12th ಇದ್ದರೆ ನೀವು 12th marks ಕಾರ್ಡನ್ನ ಹಾಕಬೇಕಾಗುತ್ತೆ. SSLC ಮತ್ತು 12th ಎರಡು ಮಾರ್ಕ್ಸ್ ಕಾರ್ಡನ್ನ ಹಾಕಬೇಕಾಗುತ್ತೆ. ನೀವೇನಾದ್ರು ಡಿಸಬಿಲಿಟಿ ಇದ್ದರೆ ನೀವು ಡಿಸಬಿಲಿಟಿ ಮಾರ್ಕ್ಸ್ ಕಾರ್ಡನ್ನ ಹಾಕಬೇಕಾಗುತ್ತೆ. ನೀವೇನಾದರೂ ಬೇರೆ ಬೇರೆ ರೀತಿಯಾಗಿ ಇದ್ದರೆ ನೀವು ಇಲ್ಲಿರುವಂಥ ಇದನ್ನು ಸೆಲೆಕ್ಟ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ತೋರಿಸ್ತಾ ಇದೆ ಸಕ್ಸಸ್ಫುಲಿ ಅಪ್ಡೇಟ್ your successfully ಅಂತೇಳಿ. ಇಲ್ಲಿಗೆ ನಮ್ಮದು ಅಪ್ಡೇಟ್ ಸಕ್ಸಸ್ಫುಲಿ ಆಯ್ತು. ಇವಾಗ ಈ ಪ್ರಿಂಟ್ ಅಪ್ಲಿಕೇಶನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೀವೇನಾದರೂ ಇದರಲ್ಲಿ ಬೈ ಮಿಸ್ಟೇಕ್ ಏನಾದರೂ ನೀವು ಮಾಡಿದರೆ ನೀವು ಇಲ್ಲಿ ಎಡಿಟ್ ಅಪ್ಲಿಕೇಶನ್ ಇದೆ, ಆ ಒಂದು ಎಡಿಟ್ ಅಪ್ಲಿಕೇಶನ್ ಮೇಲೆ ನೀವು ಕ್ಲಿಕ್ ಮಾಡಿ ನೀವು ಒಂದು ಎಡಿಟ್ ಮಾಡಿ ನೀವು ರೀಸಬ್ಮಿಟ್ನ ಮಾಡ್ಬೋದು. ಈಗ ನಾವು ಪ್ರಿಂಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡೋಣ. ಪ್ರಿಂಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ PDF ಒಂದು ಡೌನ್ಲೋಡ್ ಆಗುತ್ತೆ. PDF ಅನ್ನು ನೀವು ಪ್ರಿಂಟನ್ನು ತೆಗೆದು ಸ್ಟೂಡೆಂಟ್ಗೆ ಕೊಡಬೇಕಾಗುತ್ತೆ. ನಾವೇನು ಅಪ್ಲಿಕೇಶನ್ನ PDFನ ಪ್ರಿಂಟ್ ಡೌನ್ಲೋಡ್ ಮಾಡಿದ ಮೇಲೆ ನಾವು ಅದೇ ಅವರ ಮೇಲನ್ನು ಬಂದು ಚೆಕ್ ಮಾಡಿದಾಗ ನಾವು ಫಸ್ಟಿಗೆ ಒಂದು ಮೇಲ್ ಬಂದಿತ್ತು, ನಾವು ರಿಜಿಸ್ಟ್ರೇಷನ್ ಮಾಡಿದಾಗ ಆಕ್ಟಿವೇಶನ್ ಕೋಡು ಕ್ಲಿಕ್ಕಿಗೆ. ಅದೇ ಈಗ ಮತ್ತೊಂದು ಮೇಲ್ ಅವ್ರಿಗೆ ಬಂದಿರುತ್ತೆ, ಅಪ್ಲಿಕೇಶನ್ ಸಬ್ಮಿಟ್ ಸಕ್ಸಸ್ಫುಲಿ. ಅವರ ಸ್ಟೂಡೆಂಟ್ ನೇಮ್ ಹೆಸರೆಲ್ಲ ನಾವು ಓಪನ್ ಮಾಡಿದಾಗ ಅವ್ರ ಹೆಸರೆಲ್ಲ ಇರುತ್ತೆ ಇಲ್ಲಿ. Your application are successfully submitted and further assistant please check your email regularly. ಅಂದರೆ ನೀವು ಅವರು ಫರ್ದರ್ ಇನ್ಫಾರ್ಮೇಷನ್ನ ಅವಾಗವಾಗ ಕೊಡ್ತಾ ಇರ್ತಾರೆ. ನೀವು ಅವಾಗವಾಗ ಮೇಲನ್ನು ನೀವು ಚೆಕ್ ಮಾಡ್ತಾ ಇರಬೇಕು ಅಂತೇಳಿ ಅವರೊಂದು ಮೇಲನ್ನು ಕೊಡ್ತಾರೆ ಸಕ್ಸಸ್ಫುಲಿ ಅಂತೇಳಿ. ಅದಾದಮೇಲೆ ಕೆಳಗಡೆ ನೋಡಿದ್ರೆ, if you are applying for PUC ಅಥವಾ ಪ್ಲಸ್, ಅದಕ್ಕಿಂತ ಪ್ಲಸ್ ಇದ್ದರೆ, intermediate scholarship your PUC or plus details need to filled before the application close date. Close date ಒಳಗೆ ನೀವು ಅದನ್ನು ಕೂಡ ಕಂಪಲ್ಸರಿ ನೀವು ಫಿಲ್ ಮಾಡಬೇಕಾಗುತ್ತೆ ಅಂತ ಅವರು ಹೇಳ್ತಾ ಇದ್ದಾರೆ. Please note important dates of Vidyadhan selection process. ಕೆಲವೊಂದು ಈ ರೀತಿ ಅವರು ಡೇಟ್ಗಳನ್ನು ಮೆನ್ಷನ್ ಮಾಡಿದ್ದಾರೆ. ಇವರು ಇಂಪಾರ್ಟೆಂಟು ಟೆಸ್ಟ್ ಡೇಟು 27 ಜುಲೈ 2025 ಅಂತಲೂ ಕೊಡ್ತಾ ಇದ್ದಾರೆ. ಇಂಟರ್ವ್ಯೂ ಡೇಟು ನಾನು ಹೇಳಿದ್ನಲ್ಲ ಆ ರೀತಿ 9 ಆಗಸ್ಟ್ 25 ಆನ್ವರ್ಡ್ಸ್ ಅಂತ ಕೊಡ್ತಾ ಇದ್ದಾರೆ. Thank you for team Vidyadhan ಅಂತೇಳಿ ಬರ್ತಾ ಇದೆ. ಇಲ್ಲಿ ಅವರ ಒಂದು ವೆಬ್ಸೈಟ್ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಮಗೆ ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತೇಳಿ ಬರುತ್ತೆ. ಈ ರೀತಿ ಹೋಗಿ ನೀವು ಮೇಲನ್ನು ಕೂಡ ಚೆಕ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.